ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to YouTube channel Lakshmi Mane Oota. ಏನು ಮಾಡ್ತಿದ್ಯಮ್ಮ? ಇಷ್ಟೆಲ್ಲ ಹಿಟ್ಟಿಟ್ಕೊಂಡಿದೀಯಾ?
ಇವತ್ತು ನಿಮಗಾಗಿ ನಾನು ತಾಲಿಪಟ್ಟಿ ಮಾಡ್ಬೇಕಂತ ಮಾಡಿದ್ದೀನಿ. ಯಾಕಂದರೆ ನೀವು ಬೇಕ್ರಿ ಐಟಮ್ಸ್ಗಳನ್ನು ಭಾಳ ತಿಂತಿದ್ದೀರಲ್ಲ, ಮತ್ತು ಇವತ್ತು ವಿಶೇಷವಾಗಿ ತಾಲಿಪಟ್ಟಿ ಮಾಡೋಣ ಅಂತ. ಆದರೆ ನೀವು ಇದು ರಾಗಿ ಹಿಟ್ಟು, ಈ ರಾಗಿ ಹಿಟ್ಟು ಅಂತಂದರೆ ಇದರಲ್ಲಿ ಎಲ್ಲ ಥರದ ವಿಟಮಿನ್ಸ್ಗಳು ಇರ್ತೈತೆ. ರಾಗಿ ಗಂಜಿ ಮಾಡ್ಬೋದು, ರಾಗಿ ಮುದ್ದೆ ಮಾಡ್ಬೋದು, ರಾಗಿ ರೊಟ್ಟೆ ಮಾಡ್ಬೋದು. ಆದರೆ ಇವನ್ನೆಲ್ಲ ನೀವು ತಿಂತಾನೆ ಇಲ್ಲ. ಈಗಿನ ಮಕ್ಕಳು ಏನಂದರೆ ಬರೀ ವಿಶೇಷವಾದಂಥ ಫುಡ್ಗಳನ್ನು ನೀವು ಬಯಸ್ತೀರಾ, ಆದರೆ ಜಾಸ್ತಿ ಐಟಮ್ಸ್ನ ತಿಂತೀರಾ, ಬೇಕ್ರಿ ಐಟಮ್ಸ್. ಆದರೆ ಅದೇ ಇದನ್ನ ಮನೆಯಲ್ಲಿ ಮಾಡಿದರೆ ನೀವು ಏನೂ ತಿನ್ನಲ್ಲ. ಅದ್ರ ಸಲುವಾಗಿ ಇವತ್ತು ನಾನು ನಿಮಗೆ ಸ್ಪೆಷಲ್ ಆಗಿ ಇವತ್ತು ತಾಲಿಪಟ್ಟಿ ಮಾಡ್ತೇನೆ. ಇದು ರಾಗಿ ಹಿಟ್ಟು. ಆಮೇಲೆ ಇದು 2 ಕಪ್ ತೊಗೋಬೋದು.
ಎಷ್ಟು ಕಪ್ಪಮ್ಮ ಇದು?
ಇದು ಹಸಿಬೇಳೆ ಹಿಟ್ಟು ಅಂದರೆ ಕಡಲೆ ಹಿಟ್ಟು. ಈ ಕಡಲೆ ಹಿಟ್ಟನ್ನು 1 ಕಪ್ ತೊಗೊಂಡಿದ್ದೀನಿ. ಆಮೇಲೆ ಇದು ಜೋಳದ ಹಿಟ್ಟು, ಇದು ಜೋಳದ ಹಿಟ್ಟು ಅರ್ಧ ಕಪ್ ತೊಗೊಂಡಿದ್ದೀನಿ. ಆಮೇಲೆ ಇದು ಗೋಧಿ ಹಿಟ್ಟು. ನೀವು ಕೆಲವು ಜನ ಮಕ್ಕಳು ಏನು ಮಾಡ್ತಾರೆ, ನಾನು ಚಪಾತಿ ತಿನ್ನಲ್ಲ, ರೊಟ್ಟಿ ತಿನ್ನಲ್ಲ, ನನಗೆ ಅನ್ನ ಸಾರು ಅಷ್ಟೇ ಸಾಕು, ಅನ್ನ ಮೊಸರು ಅಷ್ಟೇ ಸಾಕು ಅಂತ ಹೇಳ್ತಿರ್ತಿರಲ್ಲ. ಅದ್ರ ಸಲುವಾಗಿ ಇದನ್ನೆಲ್ಲವನ್ನ ನಾವು ಹಾಕಿ ಮಾಡಿದಾಗ ಏನಾಗುತ್ತೆ, ಎಲ್ಲ ಥರದ ವಿಟಮಿನ್ಸ್ಗಳು ನೀವು ತಿಂದಂಗೆ ಆಗುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ನಾವು ಹೆಚ್ಚಿದಂಥ ಈರುಳ್ಳಿ ಹೋಳುಗಳನ್ನ ಹಾಕೋಬಹುದು. ಇದರಿಂದ ಏನಾಗುತ್ತೆ, ಇವು ಎಣ್ಣೆಯಲ್ಲಿ ಕರೆದಾಗ ಏನಾಗುತ್ತೆ, ಬೇಯಿಸಿದಾಗ ಇದು ಟೇಸ್ಟ್ ಬರುತ್ತೆ. ಆಮೇಲೆ ಇದ್ರ ಜೊತೆಗೆ ಟೊಮೆಟೊಗಳನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಆ ಟೊಮೆಟೊಗಳ ಜೊತೆ ಮತ್ತೆ ಏನು ಮಾಡಬೇಕು, ಕೊತ್ತಂಬರಿಯನ್ನು ಹಾಕಬೇಕು. ಕೊತ್ತಂಬರಿಯ ಜೊತೆ ನಮಗೆ ರುಚಿಗೆ ತಕ್ಕಷ್ಟು ಖಾರವನ್ನು ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿ ಖಾರ ತಿನ್ನೋರಿದ್ರೆ ಖಾರ ಜಾಸ್ತಿ ಹಾಕ್ಕೋಬೋದು. ಮಕ್ಕಳಿಗಾಗಿ ನಾವು ಏನು ಮಾಡ್ತೀವಿ, ಸ್ವಲ್ಪ ಖಾರವನ್ನು ಕಡಿಮೆ ಹಾಕ್ತೀವಿ. ಅಷ್ಟೇ ಅಲ್ಲದೆ ಅದರ ಜೊತೆ ಅರಿಶಿನ, ಉಪ್ಪು, ಅರಿಶಿನ, ಮಸಾಲೆ ಮತ್ತು ಜೀರಿಗೆ ಇದನ್ನೆಲ್ಲ ಹಾಕಿ ನಾವು ಮಿಕ್ಸ್ ಮಾಡಿದಾಗ ಅತಿ ಟೇಸ್ಟ್ ಆಗಿರುತ್ತೆ. ಇದನ್ನು ತಿಂದು ಮಕ್ಕಳು ಇನ್ನೊಂದ್ಸಲ ಏನಂತ ಕೇಳ್ತಾರೆ ಅಂದರೆ, ಮಾಡಿಕೊಡಿ ಮಾಡಿಕೊಡಿ ಅಂತ ಹೇಳ್ತಾರೆ. ಎಲ್ಲ ರೀತಿಯ ಹಿಟ್ಟಲ್ಲಿರ್ತಕ್ಕಂಥ ವಿಟಮಿನ್ಸ್ಗಳು ಹೊಟ್ಟೆ ಸೇರುತ್ತೆ. ಅಷ್ಟೇ ಅಲ್ಲದೆ ಮಕ್ಕಳಿಗೂ ಕೂಡ ತಿನ್ನೋಕೆ ರುಚಿಯಾಗಿರುತ್ತೆ. ಇದ್ರ ಜೊತೆ ನಾವು ಮೊಸರು ಮತ್ತು ಉಳ್ಳಾಗಡ್ಡಿ ಹೆಚ್ಚಿ ಹಾಕಿದಂಥ ಒಂದು ಚಟ್ನಿಯನ್ನು ರೆಡಿ ಆಮೇಲೆ ಮಾಡ್ತೀವಿ.
ರಾಗಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನ ಹಾಕೊಳ್ಳಿ. ಆಮೇಲೆ
ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಹೆಚ್ಚಿದ ಈರುಳ್ಳಿ.
ಈರುಳ್ಳಿ ಎಷ್ಟು ಹಾಕ್ಬೇಕಮ್ಮ?
ಈರುಳ್ಳಿ ನಾವು ಅದು ಹಿಟ್ಟು ಜಾಸ್ತಿ ಆದರೆ 4 ಹಾಕ್ಬೋದು, ಇಲ್ಲಾಂದ್ರೆ ನಾವು ಸ್ವಲ್ಪ ಹಿಟ್ಟು ತೊಗೊಂಡ್ರೆ 2 ಹಾಕ್ಬೋದು. ಅದು ಕರೆದ್ರೆ ಏನಾಗುತ್ತೆ, ಬೇಯಿಸಿದಾಗ ಭಾಳ ರುಚಿ ಅನಿಸುತ್ತೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಒಂದು ಟೊಮೆಟೊ ಹಾಕ್ಬೋದು. ಟೊಮೆಟೊ ಹಾಕಿದ್ರೆ ಏನಾಗುತ್ತೆ, ಹುಳಿನೂ ಆಗುತ್ತೆ, ಬಾಯಿಗೆ ಮಕ್ಕಳಿಗೆ ಟೇಸ್ಟಿ ಆಗುತ್ತೆ. ಖಾರ ಮತ್ತು ಹುಳಿ ಕುಡಿದ್ರೆ ಮಕ್ಕಳಿಗೆ ಟೇಸ್ಟಿ ಅನಿಸ್ತೈತಿ. ಆಮೇಲೆ ಈ ಕೊತ್ತಂಬರಿ ಹಾಕ್ಬೋದು. ಆಮೇಲೆ ಈ ಅರಿಶಿನ ಇವುಗಳನ್ನು ಹಾಕಿದ್ರೆ ಕೂಡ ಭಾಳಷ್ಟು ಮಕ್ಕಳಿಗೆ ಇಷ್ಟ ಆಗುತ್ತೆ. ನಾವು ಜಜ್ಜಿದ ಹಸಿ ಖಾರವನ್ನು ಹಾಕ್ತೀವಿ, ಯಾಕಂದರೆ ತಾಲಿಪಟ್ಟಿಗೆ ಖಾರ ಭಾಳ ಟೇಸ್ಟ್ ಆಗುತ್ತೆ. ನೋಡಿ, ನಾವು ಖಾರವನ್ನು ಹಾಕಿದಾಗ ಇನ್ನೂ ಇದು ರುಚಿ ಆಗುತ್ತೆ. ಇದು ಇಷ್ಟೆಲ್ಲ ಹಾಕಿದ ಮೇಲೆ ನಾವು ಸ್ವಲ್ಪ ಎಣ್ಣೆಯನ್ನು ಹಾಕಿದರೆ ಗರಿ ಗರಿಯಾಗಿ ಬರುತ್ತೆ.
ಎಷ್ಟು ಸ್ಪೂನ್ ಅಮ್ಮ ಇದು?
ಒಂದು ಸ್ಪೂನ್ ಹಾಕಿದರೆ ಸಾಕು, ಅದು ರುಚಿ ಆಗುತ್ತೆ. ನಾವು ಎಷ್ಟು ಅಳತೆ ತೊಗೊಂಡಿರ್ತೀವಲ್ಲ ಆ ಅಳತೆ ಪ್ರಕಾರ ಹಾಕಿದರೆ ಭಾಳಷ್ಟು ಏನಾಗುತ್ತೆ, ರುಚಿ ಆಗುತ್ತೆ. ನೋಡಿ, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಮಕ್ಕಳೆಲ್ಲ ಹೀಗೆ ನೋಡಿದರೆ ತಿನ್ಬೇಕು ಅನಿಸುತ್ತೆ. ಆದರೆ ಇದು ಮಾಡಿದ ಮೇಲೆ ಬಾಯಲ್ಲಿ ಭಾಳಷ್ಟು ಟೇಸ್ಟ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನೀವು ನಿಮ್ಮ ಮನೆಯಲ್ಲೇ ಮಾಡಿ, ದೊಡ್ಡವರು ಸಣ್ಣವರು ಬೇಕಾದಷ್ಟು ಜನನೂ ಇದನ್ನ ಏನು ಮಾಡ್ತಾರೆ, ಇಷ್ಟಪಡ್ತಾರೆ. ಇದು ಬಹಳಷ್ಟು ಏನಪ್ಪ ಅಂದರೆ ಈಸಿಯಾಗಿ ಬೇಗನೆ ಜಲ್ದಿ ಆಗುತ್ತೆ. ಎಲ್ಲವನ್ನ ರೆಡಿ ಮಾಡಿ ಇಟ್ಕೊಂಡು ನಾದಿ ನಾವು ಲಟ್ಸು ಮನೆಯಲ್ಲಿ ಇದನ್ನು ಲಟ್ಟಿಸ್ಬೋದು ಅಥವಾ ಹಾಳೆಯಲ್ಲೇ ಹಾಕಿ ಲಟ್ಟಿಸ್ಬೋದು. ನಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ನಾವು ಇದನ್ನು ರೆಡಿ ಮಾಡ್ಕೊಂಡು ಬೇಯಿಸಿ ಮೊಸರು ಚಟ್ನಿ ಒಳಗೆ ಇದನ್ನು ತಿಂದರೆ ಆಹಾ ಮಜಾ ಆಗಿರುತ್ತೆ, ಭಾಳ ಮಜಾ, ಸೂಪರ್. ಮೊಸರು ಚಟ್ನಿ ಮಾಡಲು ನೀವು ಮೊದಲು ಮೊಸರನ್ನು ಬೌಲ್ಗೆ ಹಾಕ್ಕೋಬೇಕು. ನಂತರ ಉಳ್ಳಾಗಡ್ಡಿ ಹಾಕ್ಕೋಬೇಕು, ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೋಬೇಕು, ಆಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು, ಅರಿಶಿನ ಹಾಕ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಕಲಕಬೇಕು. ಹಾಗಾದರೆ ಅದು ಭಾಳಷ್ಟು ರುಚಿಯಾಗಿರುತ್ತೆ. ಪ್ಲೇಟ್ಗೆ ಸರ್ವ್ ಮಾಡಿ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿ ಆಗಿಯೂ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you.